ಎಂತ ಕೊಡಿ ರಿಪೇರಿ ಮಾರ ನಿಮ್ದ. ನಿಮ್ಮ ಅಪ್ಪ ಒಬಿರ ಎಂತ ಕಾಲ್ದಂಗ ಅದು ಯೂಸ್ ಮಾಡ್ತಿದ್ದಂಬ್ರ ಅದನ್ನೇ ಹಿಡ್ಕೊಂಡು ತಿರುಗ್ತಾ ಈ ಕಣಕ. ಒಂದ್ ರಿಪೇರಿ ಮಾಡಿ ಬೇರೆ ಹೊಸ ಕೊಡಿ ತಕ ಒಪ್ಕತಿಲ್ಲ ನಿಮ್ಗೆ. ಪಾಶಿ ಬರ್ತಿದ್ದಲ್ಲ. ಡೈರಿಗೆ ಹಾಲು ತಕ ಬಂದ್ರ್ಯಾ?
ಹೌದ.
ಹಾ, ಅನ್ನಕ್ಕಿಟ್ರ್ಯಾ?
ಹೌದಾ.
ಕುಕ್ಕರ್ ತೊಳೆದು ಇಟ್ಟಿರಿ ಅಂತ?
ಹೌದಾ.
ಹಾ, ಮೀನ್ ತಕೊಂಡಿರ್ಯಾ?
ಹೌದಾ.
ಹಾ, ಕೊಯ್ಯುದಾರ ನಿಮ್ಮ ಅಪ್ಪ ಬತ್ರ ಕೊಯ್ನಲ್ಲ. ಕೊಡಿ ರಿಪೇರಿ ಬೆಳಗಾತಿಂದ ಕೊಡಿ ರಿಪೇರಿ ಇವ್ರ ಗಾಣಿಗೆ ಮಾಡ್ತೇಕಂತ ಸಿಗೆ. ಬೇಗ ಮಾಡಿ ಅಲ್ಲ. ಬಿದ್ದಿತ್ತಂಬ್ರಲ್ಲ ಅವ್ರ ಸುಲೋಚನಕ್ಕ ಹೇಳ್ರಲ್ಲ, ತಗೋಪ್ಕಿಲ್ಲ ನಿಮ್ಗೆ?
ಎಲ್ಲ ಇದನ್ನು ರಿಪೇರಿ ಮಾಡಿ ತಗೋತ್ತೆ.
ಹ್ಮ್, ದಾಣಿ ಬೇಸಿ ಮತ್ತದು ಎಂತಾರಲ್ಲ ಬಿಸ್ಲಿಗೆ ಹಾಕಿ ಅಲ್ಲ ಗೊತ್ತಾಯ್ತಾ?
ಅಲ್ಲಿ ಗಿರ್ಜಾ, ಇದ ಮದಿಯ ಸುರು ಸುರು ಎಷ್ಟು ನನ್ನ ಆಸೆ ಮಾಡ್ತಿದ್ದಿ, ಈಗ ವಟ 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 ಅಂತ ಸ್ವಲ್ಪದೇನು ಬೈತೀಯ ಮಾರತಿ ನೀನು. ನಾನು ಒಂದಾರು ಮಾತಾಡ್ತನಾ?
ನೀವು ಒಂದಲ್ಲ ಮಾತಾಡುದ ಎಂತ ಮದುವೆ ಶುರಿ ಮಾತ್ರ ಅದ ನಿಧಾನ ಆಮೇಲೆ ಮಾತಾಡುದು. ನಿಮ್ಮ ಹತ್ರ ಯಾರು ಕೊಂಗಾಟ ಮಾಡ್ತೇಕಂತ ಸಣ್ಣ ಬೆಣ್ಣೆ ನೀವ ಹತ್ರ ಒಳಗೆ ಕೆಲಸ ಕಾಣಲ್ಲ.
ಹಂಗಲ್ಲ ಮಾರತೀನಿ, ನಾನು ಅರ್ಜೆಂಟ್.
ನೀ ಬನ್ನಿ ಮಾರ್ರೆ. ಹೇ ಸಿಗಲ್ಲ ಬಂದ್ರು ಕೊಡಿ ಅಂದ್ ಮರ್ಚಿಟ್ಟದ.
ಅದೇ ರಿಪೇರಿ ಆಯ್ತಾ?
ಹಾ, ಹೊಸಣ್ ತಕ ಬನ್ನಿ. ಮುಳ್ಕ ಮಾಡ್ಕ ನಂಗೆ, ಮುಳ್ಕ ಮಾಡ್ಕ.
ಮುಖ ಮಾಡ್ತೆ ನನ್ನ ಮುಂಡ ಮುಚ್ಚಿ. ಗಿರ್ಜಾ, ನಾ ಒಂಚೂರು ಒಳಗೆ ಬತ್ತೆ.
ಹಾ, ಕುಗಳೆಲ್ಲ
ಅಲ್ಲಿ ಕೋಳಿ ಬಂತು ಮಾರತಿ ಅಲ್ಲೇ.
ಕೋಳಿ ಅಲ್ಲ ಕುಗಳೆ. ನೀವು ಒಳಗ್ ಹಾಕೋದು ಗೊತ್ತಿತ್ತು ನಂಗೆ, ನಿಮ್ ಜೋಗಳಕ್ಕೆ ಇಷ್ಟ.
ಎಂತದ
ಎಂತ ಎಣ್ಣೆ ಕುಡ್ಕಲ್ದ ಕುಗಣೆ ಅಲ್ಲ ಮಾರಿಲ್ಲ.
ಅಲ್ಲ ಮಾರತಿ, ನಾನು ಹೇಗಳಾರು ಕುಡಿತೇನಾ? ಇಲ್ಲ ಬಾ.
ಯಾರು ನೀವು ಕುಡುದಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಹಾ ಹಾ ಹಾ, ನಿಮ್ ಸಡ್ಡೆ ನೀವು ಕುಡ್ದ್ರಿತ್ತಲ್ದ. ಆ ಕತಿಯೇ ಬೇರೆ ನಂಗೆ ಗೊತ್ತಿತ್ತು, ನೀವು ಕುಡ್ಬೇಡ ಕುಗಡೆಲ್ಲ. ಹ್ಮ್
ಹಂಗಲ್ಲ, ಅಪರೂಪ ಕುಡಿತೇನೆ. ನೀನು ಇಷ್ಟಪ್ಪ ಕೆಲಸ ಹೇಳ್ತೀಯಲ್ಲ, ಸ್ವಲ್ಪ ಇದು ಶಕ್ತಿ ಬರೋದು ಬೇಡ.
ಹ್ಮ್, ಶಕ್ತಿ ಬಾಪುಕ. ಹ್ಮ್ ಹ್ಮ್, ಶಕ್ತಿ ಬಾಪು ಗ್ಲೂಕೋಸ್ ಕುಡಿದ್ರ ಆತ, ನಾ ಗ್ಲೂಕೋಸ್ ತಕ ಬತ್ತಕ.
ಹಂಗ ಒಂಚೂರು ತಡ್ಕ ಹಾಕುದೆ. ಹಾ, ಅದೆಲ್ಲ ರುಚಿ ಇಲ್ಲ, ಅದ ಸಿಹಿ ಸಿಹಿ ಸಿಹಿ.
ಇಲ್ಲ ಇಲ್ಲ, ಈ ಕಡೆ ಹೋದ್ರ ಒಳಗೆ ಹೋರ್ ಸೊಂಟ ಮುರ್ದಾಕ್ತಿ ಕುಗಡಿಲ್ಲ.
ನಂಗೆ ಶುಗರ್ ಇತ್ತಲ್ಲ, ಹಾಗಾಗಿ ಗ್ಲುಕೋಸ್ ಕೊಡುದಿಲ್ಲ. ಇಲ್ಲ ಇಲ್ಲ ಇಲ್ಲ.
ಹ್ಮ್,
ಅಯ್ಯೋ ಕೋಳಿ, ಕೋಳಿ, how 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 how.
ಯಾವ ಮಲ್ಕದಂಗ ಒಳಗೆ ಹೋಗ್ತು ಮಾರ್ರೆ ಇದು ತಡಿ ಮಾಡ್ಸಿ ಇದನ್ನ.
ದರಿದ್ರ ನಾಯಿ, ಯಾರ್ಯಾರ ಮನೆ ನಾಯಿ ನಮ್ಮನೆ ಬರುತ್ತೆ.
ಎಂತ?
ಆ ನಾಯಿ ಅದೇ ಆಚೆ ನಾಯಿ ಬಂದದ್ದು.
ಹಾ ಹ್ಮ್, ನಾಯಿ ಬಂದಲ್ಲ. ಹಾ, ನಾಯಿ ಬಂದಲ್ಲ. ಹ್ಮ್,
ಎಂತ ನಗರತ್ತೆ ನೀನೆ?
ಹಾ?
ಎಂತ ನಗರತ್ತೆ? ಆ ನಮ್ಮನೆ <laughs> ನಗರ್ತಿಯಲ್ಲ, ಎಂತ ಇದೆ? ಮೊಬೈಲ್ ಹಿಡ್ಕಣೆ. ಯಾರು ನಿನ್ನ ಅಪ್ಪ ಇದ್ನಲ್ಲ ಮೊಬೈಲಾಗೆ?
ನಿಮ್ಮ ಅಪ್ಪ ಇದ್ದ.
ಹಾ, ಯಾರ ಅಪ್ಪ ಇರೋದು? ನನ್ನ ಅಪ್ಪನ ಸುದ್ದಿ ತೆಗೆದು ಜಾಗ್ರತೆ ಕಣೆ ನೀನು. ಅಪ್ಪ ಹಿಡ್ದವಳಲ್ಲ. ಎಂತ ನನಗೆ ಬೈತಿಯ? ಎಂತ ಹಲ್ಸಿ ನನ್ನ ತಗಬರ್ಕ, ಹಲ್ಸಿ ನನ್ನ ಬೀಜ ಬಿಸ್ಲಿ ಒಣ್ತಕ ಹಪ್ಪಗೆಟ್ಟ ಹೆಂಗ್ ಸಲರೆ ನನಗೆ ಇದು ಮಾಡ್ತೀಯ? ಎಂತ ಮಾತಾಡ್ತಿ? ಕೊಂಡು ಬಿಡ್ತೀನಿ ನೀನು. ಆ, ಕೊಂಡು ಬಿಡ್ತೀಯ? ಯಾರಿಗೆ ಕಂಡು ಬಿಡುದೆ?
ನಿಮ್ಗೆ.
ಆ, ಎಂತ ನೀನು ನಮಗೆ? ನಾನು ಯಾರನ್ನು ಗೊತ್ತಲ್ಲ ನಿನಗೆ? ನಂದು ಒಂದು ಮುಖ ಮಾತ್ರ ನೀ ಕಂಡದ್ದ, ಇನ್ನೊಂದು ಮುಖ ನೀ ಕಾಣ್ಲ, ಗೊತ್ತಾಯ್ತಲ್ದ?
ಎಂತ?
ಆ?
ಎಂತ ತಕೊಂಡದ?
ಆ?
ಎಂತ ಎಂತ?
ಎಂತ?
ಒಂದು ಮುಖ ಮಾತ್ರ ತಕೊಂಡ.
ಹೌದು, ಇನ್ನೊಂದು ಮುಖ ನೀನು ಕಾಣ್ಲ ನೀನ.
ನೀವೀಗ ಕುಡದ್ದ.
ಹಾ?
ಇದು ಎಂತ ಕ್ವಾರ್ಟರ್ ಮೇಲೆ ಮಾಡಿರ್ಯಾ? ಹಪ್ಪು ಗೆಟ್ಟ ಗೊಂಟೆ.
ಆ?
ನೀವು ಕಲ್ಲು ಹಾಕ ಹಾದ್ ನಾನು ಕಾಣ್ಯ, ನಾನು ಕಾಣ್ಯ ಅಲ್ಲ, ನೀವು ಸೊಡ್ಡಿಗೆ ಎಷ್ಟು ಸಲ ಹೇಳಿದೆ ನಾನು?
ಆ?
ಎಷ್ಟು ಸಲ ಹೇಳಿ ಕುಡಿಬೇಡಿ ಅಂತ ಹೇಳಿ? ಭಾಷೆ ನಿಮ್ಗೆ? ಅಲ್ಲಿ ನೀರು ಕುಡ್ದಲ್ದ ಯಾರಿಗೆ ಇರುತ್ತಲ್ಲ? ಯಾರಿಗೆ ಇರುತ್ತ?
ಇದೀಗ ನಾ ಸರಾಯಿ ಕುಡ್ದಲ್ದ?
ಸರಾಯಿ ಕುಡದ?
ನೀ.
ಸರಾಯಿ ನಾ ಕುಡ್ದಲ್ ಒಳಗೆ.
Oh no. Oh no, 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 no.